Hi everyone, welcome back to RV Tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಆರಿ ವರ್ಕ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ನೋಡ್ತಾ ಇದ್ದೀರಾ, ಈಗ ನಾನು ವರ್ಕ್ ಮಾಡ್ತಾ ಇರುವಂಥದ್ದು ಸ್ಲೀವ್ಸ್ ಡಿಸೈನು. ಒಂದೇ ವಿಡಿಯೋದಲ್ಲಿ 4ರಿಂದ 5 ಡಿಸೈನನ್ನು ಕಲಿಬೋದು. ತುಂಬ ಎಲಿಗೆಂಟ್ ಲುಕ್ ಕೊಡುವಂಥ ಈ ಡಿಸೈನು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗ ಮಾಡ್ತಾ ಇರುವಂಥ ಡಿಸೈನ್ ನೋಡಿದ್ರೆ ನಿಮಗೆ ಒಂದು ಐಡಿಯಾ ಬರುತ್ತೆ. ಇದನ್ನು ನೆಕ್ ಡಿಸೈನ್ಗೂ ಮಾಡ್ಬೋದು, ಸ್ಲೀವ್ಸ್ ಡಿಸೈನ್ಗೂ ಮಾಡ್ಬೋದು. ನಾವು ಎಲ್ಲಿಗೆ ಬೇಕೋ ಅಲ್ಲಿಗೆ ಅಳವಡಿಸ್ಕೋಬೋದು. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಫುಲ್ ವೀಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿಗೆ ಯಾವ ರೀತಿ ಇದೆ ಈ ಡಿಸೈನ್ನ ಮಾಡಿದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನನ್ನ ಮಾತಿನ ಜೊತೆಗೆ ನನ್ನ ವೀಡಿಯೋವನ್ನು ಅಬ್ಸರ್ವ್ ಮಾಡ್ಕೊಳ್ಳಿ. ಈಗ ನಾನು ರಿಂಗಿಗೆ ಯಾವ ರೀತಿ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ನೋಡಿ. ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಮುಂದಿನ ವೀಡಿಯೋದಲ್ಲಿ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನೋಡಿ, ಅದು ಬಟ್ಟೆ ಎಟ್ಕಲ್ಲ, ನಮಗೆ ರಿಂಗ್ ತುದಿಯಲ್ಲಿ ಹಾಕ್ಬಿಟ್ರೆ ಅದು ನಮಗೆ ಸಾಕಾಗೋದಿಲ್ಲ. ವರ್ಕ್ ಮಾಡೋದಕ್ಕೆ ಈಸಿ ಅಲ್ಲ, ತುಂಬ ಕಷ್ಟನೇ ಆಗುತ್ತೆ. ಅದಕ್ಕೋಸ್ಕರ ನಾವು ಅದಕ್ಕೆ ಎಕ್ಸ್ಟ್ರಾ ಬಟ್ಟೆಯನ್ನು ಸೇರಿಸ್ಕೊಂಡು ಅದನ್ನು ನಮ್ಗೆ ಎಷ್ಟಕ್ಕೆ ಬೇಕು ನೋಡಿಕೊಂಡು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಅಟ್ಯಾಚ್ ಮಾಡಿಕೊಂಡು ನಾನು ಇಲ್ಲಿ ಬೇಸಿಕ್ ಡಿಸೈನನ್ನು ನಾನು ಇಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಬೇಸಿಕ್ ಡಿಸೈನ್ ಅಂದರೆ ಏನು? Chain stitch. First ನಾವು ಯಾವುದೇ ಒಂದು ವರ್ಕನ್ನು ಪ್ರಾರಂಭ ಮಾಡಬೇಕಾದ್ರೂ ಅದು ಚೈನ್ ಸ್ಟಿಚ್ಚಿಂದನೇ ಸ್ಟಾರ್ಟ್ ಆಗುತ್ತೆ. ಆ ನಂತರ ನಮ್ಗೆ ಯಾವ ಡಿಸೈನ್ ಬೇಕು ಆ ಡಿಸೈನನ್ನು ನಾವು ಇದರಲ್ಲಿ ಆ್ಯಡ್ ಮಾಡ್ತಾ ಹೋಗ್ತೀವಿ. ನಮಗೆ ಒಂದು ಲೈನ್ ಬೇಕು, 2 ಲೈನ್ಸ್ ಬೇಕು, 3 ಲೈನ್ಸ್ ಬೇಕು, 4 ಲೈನ್ಸ್ ಬೇಕು, ಎಷ್ಟು ಲೈನ್ಸ್ ಬೇಕಾಗುತ್ತೆ, ನಮಗೆ ಎಷ್ಟು ತಿಕ್ನೆಸ್ ಕಾಣಿಸ್ಬೇಕು ಅನಿಸುತ್ತೆ ಅಷ್ಟನ್ನು ನಾವು ಚೈನ್ ಸ್ಟಿಚ್ಚನ್ನು ಹಾಕೊಳ್ಳೋದು. ತುಂಬಾ ಈಸಿಯಾಗಿ ಈ ವಿಡಿಯೋನ ನೀವು ನೋಡಿದ್ರೆ ತುಂಬಾ ಈಸಿ ಮೆಥಡ್ ಇದು. ಬಿಗಿನರ್ಸ್ ಒಂದು ಚೈನ್ ಸ್ಟಿಚ್ ಬಂದರೆ ಸಾಕು, ಈ ಡಿಸೈನನ್ನು ಮಾಡ್ಬೋದು. ಅಷ್ಟು ಈಸಿಯಾಗಿದೆ, ಅಷ್ಟು ಬ್ರೈಡಲ್ ಡಿಸೈನಾಗಿ ಕಾಣಿಸುತ್ತೆ ಇದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಕೊನೆಯಲ್ಲಿ ಹೇಗೆ ಬಂದಿದೆ ಅಂತಲೂ ನಾನು ತೋರಿಸ್ತೀನಿ. ಇದು ಸ್ಲೀವ್ಸ್ ಡಿಸೈನು. ನಾನು ಸ್ಲೀವ್ಸ್ಗೆ ಫುಲ್ಲು ಸ್ಲೀವ್ಸ್ ಇದು ಮಾಡ್ತಾಯಿಲ್ಲ, ಇದೇ ಒಂಥರ ಯುನಿಕ್ ಆಗಿದೆ ಡಿಸೈನ್, ನೋಡ್ತಾ ಇರ್ಬೋದು. ನೋಡಿ, ನಾನು ಒಂದು ಲೈನನ್ನು ಮುಗಿಸಿ ಪುನಃ ಚೈನ್ ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. ಈ ಚೈನ್ ಸ್ಟಿಚ್ ಅಷ್ಟೇ ನಿಮಗೆ ಎಷ್ಟು ಕಂಫರ್ಟಬಲ್ ಅನಿಸುತ್ತೆ, ನಿಮಗೆ ಎಷ್ಟು ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಕೆಲವರು 2 ಲೈನ್ಗೆ ನಿಲ್ಲಿಸ್ತಾರೆ, ಕೆಲವರು ಒಂದು 4 ಲೈನ್ ಮಾಡ್ತಾರೆ. ಅದು ನಿಮಗೆ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಅದನ್ನು ಮಾಡಿ ಚೆನ್ನಾಗಿ ಲಾಕ್ ಮಾಡಿಕೊಂಡು ಈಗ ನಾನು ಬೀಡ್ಸನ್ನು ಈಗಾಗಲೇ ನಾನು ಹೇಳಿದೆ ಏನಂತ, ನಾನು ಈಗಾಗಲೇ ಹೇಳಿದ್ದೇನು, 3ರಿಂದ 4, 4ರಿಂದ 5 ಡಿಸೈನನ್ನು ಇದರಲ್ಲಿ ಕಲಿಬೋದು ಅಂತ. ಈಗ ಚೈನ್ ಸ್ಟಿಚ್ಚನ್ನು ನೋಡಿದ್ರೆ ಈಗ ನೆಕ್ಸ್ಟ್ ಬರ್ತಾ ಇರುವಂಥದ್ದು ಬೀಡ್ಸನ್ನು ಲೋಡ್ ಮಾಡ್ಕೊಂಡು ನೀಡಲ್ಗೆ ಅದನ್ನು ಬೀಡ್ಸನ್ನು ಥ್ರೆಡ್ ಒಳಗಡೆ ಇನ್ಸರ್ಟ್ ಮಾಡಿ ಡಿಸೈನನ್ನು ಮಾಡುವಂಥದ್ದು. ಇದನ್ನು ಏನು ಮಾಡಬೇಕಂತಂದರೆ, ಇದು ಬೇಸಿಕ್ ಏನಂತಂದರೆ, ಇದಾಗಲೇ ನಾನು ಬೇಸಿಕ್ ಕ್ಲಾಸಸ್ಸಲ್ಲಿ ಎಲ್ಲನೂ ಹೇಳ್ಕೊಟ್ಟಿದ್ದೀನಿ. ನಿಮ್ಮ ಇಂಟ್ರೆಸ್ಟ್ ಮೇಲೆ ನಾನು ಮುಂದೆನೂ ಹೇಳ್ಕೊಡ್ತಾ ಹೋಗ್ತೀನಿ. ಇದನ್ನು 2ಕ್ಕೆ ಅಥವಾ 3 ಬೀಡ್ಗೆ ಒಂದು ಸತಿ ಶುಗರ್ ಬೀಡ್ ಇವು ಚೆನ್ನಾಗಿ ತುಂಬಾ ಸಣ್ಣ ಇರುತ್ತೆ. ಇದೊಂದು ಸ್ವಲ್ಪ ಹ್ಯಾಂಡಲ್ ಮಾಡೋದು ಕಷ್ಟನೇ ಅಂತಲೇ ಹೇಳ್ಬೋದು. ನಿಮಗೆ ಗ್ರಿಪ್ ಸಿಗೋವರೆಗೂ 2ಕ್ಕೆ ಅಥವಾ 3ಕ್ಕೆ ಒಂದು ಸತಿ ನಾವು ಅದನ್ನು ಲಾಕ್ ಮಾಡ್ಕೋಬೇಕು. ಕಂಪಲ್ಸರಿ ಲಾಕ್ ಮಾಡಲೇಬೇಕಾಗತ್ತೆ. 2 ಬೀಡ್ ಇನ್ಸರ್ಟ್ ಮಾಡಿದ್ಮೇಲೆ ಒಂದು ಸತಿ ಲಾಕ್, ಅಥವಾ 2 ಆಗಲಿಲ್ವ 3 ಬೀಡ್ಗೆ ಒಂದು ಸತಿ. ನೀವು ಸ್ಟಾರ್ಟಿಂಗ್ ಏನು ಮಾಡಿ, ಒಂದೇ ಸತಿ ಲೋಡ್ ಮಾಡ್ಕೊ ಸ್ಟಿಚ್ ಮಾಡೋ ಬದಲು ಏನು ಮಾಡಬೇಕು, ಎರಡೆರಡೇ ತಗೊಂಡು ಸ್ಟಿಚ್ ಮಾಡಿ ಅಭ್ಯಾಸ ಮಾಡ್ಕೋಬೇಕಾಗತ್ತೆ. ಈ ಮೆಥಡನ್ನ ನಾನೀಗಾಗಲೇ ಪ್ರೀವಿಯಸ್ ವೀಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಅದನ್ನು ಚೆಕ್ ಮಾಡಿದ್ರೆ ನನ್ನ ಹಿಂದಿನ ವೀಡಿಯೋಸನ್ನು ನೋಡಿದ್ರೆ ಸುಮಾರು ಆಲ್ರೆಡಿ ಬೇಸಿಕ್ ಎಲ್ಲ ಮುಗಿದಿದೆ. ಬೇಸಿಕ್ ಮುಗಿಸಿದ್ದೀನಿ. ಇನ್ನು ನೋಡಬೇಕು ಅಂತಂದರೆ ಮುಂದಿನ ದಿನಗಳಲ್ಲಿ ಅದನ್ನು ತೋರಿಸ್ಕೊಡ್ತೀನಿ ನಾನು ನಿಮಗೆ. ಅದರಲ್ಲಿ ನಾನು ತೋರಿಸಿದ್ದೀನಿ. ಸ್ಟಾರ್ಟಿಂಗ್ ನೀವು ಎರಡೆರಡೇ ಬೀಡನ್ನು ತೆಗೆದು ನೀವು ಲಾಕ್ ಮಾಡ್ಕೊಳ್ಳುವಂಥದ್ದಾದರೆ ತುಂಬ ಈಸಿಯಾಗೂ ವರ್ಕ್ ಬೇಗನೆ ಆಗುತ್ತೆ. ಜೊತೆಗೇನಾಗುತ್ತೆ, ನಿಮಗೆ ಅದನ್ನು ಗ್ರಿಪ್ ಹಿಡ್ದಂಗೆ ಆಗುತ್ತೆ. ಈಗ ನೆಕ್ಸ್ಟ್ ನೋಡ್ತಾ ಇದ್ದೀರಲ್ಲ, ಇದಾದ ನಂತರ ನೆಕ್ಸ್ಟ್ ಬರುವಂಥದ್ದೇ ಸ್ಟೋನ್ ಚೈನ್ ಸ್ಟಿಚ್. ಇದು ಒಂದು ನಿಮಗೆ ಒಂದು ಮೆಥಡ್. ಕೆಲವ್ರು ಹೇಳ್ಬೋದು ಇದನ್ನು ಪೇಸ್ಟ್ ಮಾಡಿಬಿಟ್ರೆ ಆಗಲ್ವಾ ಅಂತ. ಖಂಡಿತ ಮಾಡ್ಬೋದು. ಆದರೆ ಏನಾಗುತ್ತೆ, ನಾವು ಪೇಸ್ಟ್ ಮಾಡಿದ್ದಾದಮೇಲೆ ಅದ್ರ ಮೇಲೆ ಸ್ಟಿಚ್ ಕಂಪಲ್ಸರಿ ಹಾಕಲೇಬೇಕಾಗತ್ತೆ. ಈಗ ನಾನಿಲ್ಲಿ ಪೇಸ್ಟ್ ಮಾಡ್ದಂತೆ ಸ್ಟಿಚ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಪೇಸ್ಟ್ ಮಾಡಿ ಬಿಗಿನರ್ಸ್ಗಾದರೆ ಏನಾಗುತ್ತೆ, ಪೇಸ್ಟ್ ಮಾಡಿ ಸ್ಟಿಚ್ ಮಾಡಿದ್ರೆ ಒಟ್ಟಿನಲ್ಲಿ ನೀವು ಪೇಸ್ಟ್ ಆದರೂ ಮಾಡಿ ಸ್ಟಿಚ್ ಆದರೂ ಮಾಡಿ ಕಂಪಲ್ಸರಿ ಇದಕ್ಕೆ ಸ್ಟಿಚ್ ಮಾಡಲೇಬೇಕಾಗತ್ತೆ. ನೋಡಿ, ತುಂಬಾ ಎಲಿಗೆಂಟಾಗಿ ಕಾಣಿಸುತ್ತೆ, ತುಂಬಾ ಚೆನ್ನಾಗಿದೆ. ನೋಡಿ, ಇದು ಹಾಕಿದ್ರೆ ಬರೀ ನೀವು ಇಷ್ಟೇ ಹಾಕಿ ಇನ್ನೊಂದು ಲೈನು ಬೀಡ್ಸ್ ಹಾಕಿ ಬಿಟ್ಬಿಟ್ರು ಅದು ಒಂದು ಡಿಸೈನ್ ಆಗುತ್ತೆ. ಸಿಂಪಲಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕೆಲವರೆಲ್ಲ ಡಿಸೈನ್ ಫುಲ್ ಡಿಸೈನ್ ಮಾಡಿಸೋ ಬದಲು ಕೇವಲ ಅಷ್ಟೇ ಡಿಸೈನನ್ನು ಇಷ್ಟಪಡ್ತಾರೆ. ಅದೇ ಒಂಥರ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಇದನ್ನು ಅಷ್ಟೇ ನಾವು ಒಂದು ಸ್ಟೋನ್ಗೆ ಒಂದು ಸತಿ ನಾವು ಚೈನ್ ಸ್ಟಿಚ್ಚನ್ನು ಹಾಕ್ಕೊಂಡು ಹೋಗ್ಬೇಕಾಗತ್ತೆ. ಬೇಸಿಕ್ ಸ್ಟಿಚ್ ಏನಿದೆ ಅದನ್ನು ಹಾಕಿ ನಾವು ಲಾಕನ್ನು ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಇದನ್ನು ಅಷ್ಟೇ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಇದನ್ನು ತೋರಿಸ್ಕೊಟ್ಟಿದ್ದೀನಿ. ಸ್ಟೋನ್ ಚೈನನ್ನು ಪೇಸ್ಟ್ ಮಾಡಿ ಸ್ಟಿಚ್ ಮಾಡೋದು ಹೇಗೆ, ಪೇಸ್ಟ್ ಮಾಡ್ದಿರ ಸ್ಟಿಚ್ ಮಾಡೋದು ಹೇಗೆ ಅಂತೆಲ್ಲ ತೋರಿಸ್ಕೊಟ್ಟಿದ್ದೀನಿ. ಈಗ ನಾನು ಸ್ಟಿಚ್ ಮಾಡ್ತಾ ಇರುವಂಥದ್ದು ಪೇಸ್ಟ್ ಮಾಡ್ದಂತೆ ಸ್ಟಿಚ್ ಮಾಡುವಂಥದ್ದು. ಆದರೆ ಬಿಗಿನರ್ಸ್ಗೆ ಖಂಡಿತ ಪೇಸ್ಟ್ ಮಾಡಲೇಬೇಕಾಗತ್ತೆ. ಯಾಕೆಂದರೆ ಇದು ಸ್ಟ್ರೈಟಾಗಿ ಕೂರೋದಿಲ್ಲ. ಚೈನ್ ಏನಿದೆಯಲ್ಲ, ನಾವು ಯಾವ ರೀತಿ ನೀಡಲನ್ನು ಬಟ್ಟೆಗೆ ಚುಚ್ಚುತ್ತೀವಿ ನೋಡಿ, ಆಗಲೇ ಅದು ಸ್ಟ್ರೈಟ್ ಇರೋದು ಆ ಕಡೆ ಈ ಕಡೆ ಸೈಡೆಲ್ಲ ಹೋಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ನಿಮಗೆ ಗ್ರಿಪ್ಪಿ ಸಿಗೋವರೆಗೂ ಏನು ಮಾಡಬೇಕು, ಅದನ್ನು ಇವೆಲ್ಲ ಸಣ್ಣ ಸಣ್ಣ ಟಿಪ್ಸು ಫ್ರೆಂಡ್ಸ್, ನಿಮಗೆ ಈಸಿಯಾಗಿ ನಾವು ಕಲಿಯುವಂಥದ್ದನ್ನು ಯಾವ ರೀತಿ ಈಸಿ ಮಾಡ್ಕೋಬೋದು ಅಂತ ತಿಳ್ಕೊಳ್ಳೋದಕ್ಕೊಂದು ಟಿಪ್ಸ್ ಇದು. ಇದನ್ನು ಫಸ್ಟು ಪೇಸ್ಟ್ ಮಾಡ್ಕೊಂಬಿಡಿ. ಪೇಸ್ಟ್ ಸ್ವಲ್ಪನೇ ಹಾಕ್ಕೊಂಡು ಪೇಸ್ಟ್ ಮಾಡಬೇಕಾಗತ್ತೆ. ಜಾಸ್ತಿ ಗಮ್ಮ ಆದರೆ ಏನಾಗುತ್ತೆ, ನಾವು ನೀಡಲ್ಲಿ ಹಾಕಿದಾಗ ಸ್ಟಿಚ್ ಮಾಡೋದಕ್ಕೆ ಹಿಂಸೆ ಆಗುತ್ತೆ ಬಿಗಿನರ್ಸ್ ಆಗಿರೋದ್ರಿಂದ. ಅದಕ್ಕೋಸ್ಕರ ಲೈಟಾಗಿ ಗಮ್ ಹಾಕಿ ಲೈಟಾಗಿ ಅದನ್ನು ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಈಗ ತೋರಿಸ್ತಿದ್ದೀನಲ್ಲ, ಸ್ಟ್ರೈಟಾಗಿ ಎಲ್ಲದಕ್ಕೂ ಸೇಮ್ ಮೆಥಡನ್ನು ಯೂಸ್ ಮಾಡ್ಕೊಂಡು ನಾವು ಸ್ಟಿಚ್ ಮಾಡ್ಕೊಳ್ಳೋದು. ಈಗ ಇದಾದ ನಂತರ ನಾನು ಇನ್ನೊಂದು ದಪ್ಪ ಬೀಡನ್ನು ಸ್ಟಿಚ್ ಮಾಡಿದ್ದೀನಿ ಸೇಮ್ ಮೆಥಡಲ್ಲಿ. ಅದು ಒಂದಕ್ಕೊಂದ್ಸತಿ ಒಂದಕ್ಕೊಂದ್ಸತಿ ಮಾಡಬೇಕು. ನಂತರ ನಾನೊಂದು ಮುಕ್ಕಾಲು ಇಂಚ್ಕೊಂದು ಮುಕ್ಕಾಲು ಇಂಚ್ಕೊಂಡು ಕುಂದನ್ಸನ್ನು ಪೇಸ್ಟ್ ಮಾಡಿದ್ದೀನಿ. ಇದನ್ನು ಏನಕ್ಕೆ ನಾನು ಪೇಸ್ಟ್ ಮಾಡಿದ್ದೀನಿ ಅಂದರೆ, ಇದೇ ಒಂದು ಯೂನಿಕ್ ಡಿಸೈನ್ ಆಗುತ್ತೆ. ಇದನ್ನು ಪೇಸ್ಟ್ ಮಾಡಿದಾದ ನಂತರ ನಾನು ಏನು ಮಾಡ್ತಿದ್ದೀನಿ, ಶುಗರ್ ಬೀಡ್ಸಿಂದ ಅದ್ರ ಸುತ್ತ ತಿಲಕ ಡಿಸೈನಲ್ಲಿ ನಾನು ಡಿಸೈನನ್ನು ಮಾಡ್ತಾಯಿದ್ದೀನಿ. ತಿಲಕ ಡಿಸೈನ್ ಅಂದರೆ ನೋಡಿ, ಅದ್ರ ಸುತ್ತ ಬಂದು ರೌಂಡ್ ಬರಲ್ಲ, ಅದು ಶೇಪ್ ಬರುತ್ತೆ. ಅದು ತಿಲಕ ಡಿಸೈನ್ ಅಂತ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದಾದಮೇಲೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಡಿಸೈನ್ ಬಂತು ಅಂತ. ಈಗ ತಿಲಕ ಡಿಸೈನನ್ನು ಇಲ್ಲಿ ಮಾಡ್ತಿದ್ದೀನಿ. ಅದಾದ ನಂತರ ಇದಕ್ಕೆ ಅಲ್ಲೇ ಇದಕ್ಕೂ ಅಷ್ಟೇ ನಾವು ಎರಡಕ್ಕೊಂದ್ಸತಿ ಎರಡಕ್ಕೊಂದ್ಸತಿ ಲಾಕನ್ನು ಮಾಡ್ಕೋಬೇಕಾಗತ್ತೆ. ಲಾಕ್ ಮಾಡಿದಾಗ ಅದು ನೀಟಾಗಿ ಸ್ಟಿಫಾಗಿ ಕೂರುತ್ತೆ. ಏನಕ್ಕೆ ನಾನು ಎರಡಕ್ಕೆ ಮೂರಕ್ಕೆ ಶುಗರ್ ಬೀಡನ್ನು ಲಾಕ್ ಮಾಡಿ ಅಂತ ಹೇಳ್ತಿದ್ದೀನಿ ಅಂದರೆ, ರಿಂಗಲ್ಲಿರುವವರೆಗೂ ಅದು ಫಿಟ್ಟಾಗಿರೋ ಹಾಗೇ ಕಾಣಿಸುತ್ತೆ. ಆದರೆ ರಿಂಗಿಂದ ಬಟ್ಟೆನ ಈಚೆಗೆ ತೆಗೆದಾಗ ನಾವು ಅದೇನಾಗುತ್ತೆ, ಉಬ್ಕೊಂಡು ರೀತಿ ಬಂದ್ಬಿಡುತ್ತೆ, ಪರ್ಫೆಕ್ಟಾಗಿ ಲಾಕ್ ಆಗಿರಲ್ಲ. ಬೀಡು ಲಾಕ್ ಆಗಿಲ್ಲ ಅಂತಂದಾಗ ಡಿಸೈನು ನೀಟಾಗೂ ಕಾಣಿಸಲ್ಲ, ಅದು ಜಾಸ್ತಿ ಲೈಫ್ ಇಲ್ಲ ಅಂತ ಅಂದರೆ ಬಾಳಿಕೆನೂ ಬರಲ್ಲ, ಎಲ್ಲ ಉಬ್ಕೊಂಡಂಗಿರುತ್ತೆ. ಏನಕ್ಕಾದರೂ ಸಿಗಾಕೊಂಡಾಗ ಕಿತ್ತೋಗ್ಬಿಡೋ ಚಾನ್ಸಸ್ ಇರುತ್ತೆ. ಈ ರೀತಿ ಇದ್ದಾಗ ನಾವು ಅದಕ್ಕೋಸ್ಕರ ನಾನು ಹೇಳ್ತಾ ಇರ್ತೀನಿ, ಬೇಸಿಕ್ಕಿಂದನೇ ನೀಟಾಗಿ ಕಲಿಬೇಕು. ಎರಡಕ್ಕೊಂದ್ಸತಿ ಅಥವಾ ಮೂರಕ್ಕೊಂದ್ಸತಿ, ಒಂದು ಎರಡು ಬೀಡ್ಗೊಂದ್ಸತಿ ಲಾಕ್ ಮಾಡಿ, ಅಥವಾ ನಿಮಗೆ ಮೂರಕ್ಕೆ ಕಂಫರ್ಟಬಲ್ ಅನಿಸಿದ್ರೆ ಮೂರಕ್ಕೆ, ಅದಕ್ಕಿಂತ ಜಾಸ್ತಿ ಖಂಡಿತ ಮಾಡೋದಕ್ಕೆ ಹೋಗಬೇಡಿ. ಇದೇನು ಮಾಡಿದ್ದೀನಲ್ಲ ಎಲ್ಲ ಕುಂದನ್ಸ್ಗೂ ಸೇಮ್ ಮೆಥಡನ್ನೇ ಯೂಸ್ ಮಾಡ್ಕೊಳ್ಳೋದು. ಸೇಮ್ ಮೆಥಡ್ ಯೂಸ್ ಮಾಡ್ಕೊಂಡು ಇದ್ರ ಪಕ್ಕದಲ್ಲಿ ನಾನು ಒಂದು ದಾರದಿಂದ ನಾರ್ಮಲ್ ನೀಡಲ್ ಏನಿದೆ ಅದರಿಂದ ಕ್ರೋಸ ಬಳಸಿದಂತೆ ಡಿಸೈನನ್ನು ಮಾಡುವಂಥದ್ದು. ನೋಡಿ, ಇಲ್ಲಿ ತೋರಿಸ್ತಿದ್ದೀನಲ್ಲ, ಇದು ಕುಂದನ್ ಡಿಸೈನ್, ಇದನ್ನೇ ತಿಲಕ ಡಿಸೈನ್, ಸಾರಿ, ಕುಂದನ್ಸ್ಗೆ ತಿಲಕ ಡಿಸೈನ್ ಮಾಡುವಂಥದ್ದು. ಎಲ್ಲ ಬೀಡ್ಸ್ಗೂ ಇದೇ ಸೇಮ್ ಮೆಥಡನ್ನು ಫಾಲೋ ಮಾಡ್ಕೊಂಡು ಹೋಗೋದು. ಪುನಃ ಮೇಲ್ಗಡೆನೂ ಅಷ್ಟೇ, ಈಗ ಏನು ಪ್ರೋಸೆಸ್ ಮಾಡಿದ್ದೀವಲ್ಲ ಅದನ್ನೇ ಮೇಲ್ಗಡೆನೂ ಮಾಡುವಂಥದ್ದು. ಇದಿಷ್ಟು ಮಾಡಿದಾಗ ಸಿಂಪಲಾಗಿ ಎಲಿಗೆಂಟಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗ ನೋಡಿದ್ರಲ್ಲ, ನಾನು ಹೇಳಿದ್ನಲ್ಲ, ನಾರ್ಮಲ್ ನೀಡಲಿಂದ ನಾನು ಇದನ್ನು ಮಾಡ್ತೀನಿ ಅಂತ. ಇದಕ್ಕೆ ಏನಂತ ಹೇಳ್ತಾರೆ ಅಂತಂದರೆ, 6 ಎಳೆ ದಾರನ ನಾವು ಫೋಲ್ಡ್ ಮಾಡಿದ್ರೆ 12 ಎಳೆ ದಾರ ಆಗುತ್ತೆ. ಅದನ್ನು ನಾರ್ಮಲ್ ನೀಡಲ್ಗೆ ಅದನ್ನು ಸೇರಿಸ್ಕೊಂಡು ನಾವು ಇದನ್ನು ಫ್ರೆಂಚ್ not ಅಂತ ಹೇಳ್ತೀವಿ. ಇದು ಲಾಂಗ್ ಫ್ರೆಂಚ್ not ಅಂತ ಹೇಳ್ತೀವಿ. ಇದನ್ನು ಈಗಾಗಲೇ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಬೇಸಿಕಲಿ ತೋರಿಸ್ಕೊಟ್ಟಿದ್ದೀನಿ, ಚೆಕ್ ಮಾಡಿ. ತುಂಬಾ ಈಸಿಯಾಗಿ ಮಾಡುವಂಥದ್ದು. ಫ್ರೆಂಚ್ ನಾಟನ್ನು ನಾವು ದಾರದ ಕೆಳಗೆ, ಸಾರಿ, ಸೂಜಿ ಕೆಳಗೆ ದಾರ ತೆಗೆದು ನಾವು ಎಲ್ಲಿ ತೆಗೆದಿದ್ದೀವೋ ಅಲ್ಲೇ ಹಾಕಿದ್ರೆ ಅದು ಫ್ರೆಂಚ್ not ಆಗುತ್ತೆ. ಸೇಮ್ ಮೆಥಡಲ್ಲಿ ಸ್ವಲ್ಪ <coughs> ಡಿಸ್ಟೆನ್ಸಲ್ಲಿ ಹಾಕಿದ್ರೆ ಅದು ಲಾಂಗ್ ಫ್ರೆಂಚ್ not ಆಗುತ್ತೆ. ಇದಂತೂ ತುಂಬಾ ಟ್ರೆಂಡಲ್ಲಿರುವಂಥ ಡಿಸೈನ್ಸ್. ನೀವು ಯಾವುದೇ ಮದುವೆಗೆ ಹೋಗಿ, ಪ್ರತಿಯೊಂದು ಏನೇ ಫಂಕ್ಷನ್ ಇದ್ರೂ ಈ ಡಿಸೈನ್ಸು ಬೇಸಿಕ್ಸ್ ಖಂಡಿತ ಇರುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನೋಡಿ, ಈಗ ಆಲ್ಮೋಸ್ಟ್ ಡಿಸೈನ್ ಮುಗಿದಿದೆ. ಇದಿಷ್ಟೇ ಡಿಸೈನೇ ಒಂಥರ ತುಂಬಾ ಯುನಿಕ್ಕಾಗಿ ಕಾಣಿಸ್ತಿತ್ತು. ಅವರು ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿತ್ತು. ಇದಕ್ಕೆ ಕಾಸ್ಟ್ ಬಂದು ನಾನು ತಗೊಳ್ಳುವಂಥದ್ದು ಇದಕ್ಕೆ ಒಂದು 2000 ನಾನು ಇದಕ್ಕೆ ಇದು ಮಾಡ್ತೀನಿ. ನೆಕ್ಕಲ್ಲೂ ಡಿಸೈನ್ ಬರುತ್ತಲ್ಲ, ಸ್ಲೀವ್ಸ್ಗೂ ಡಿಸೈನ್ ಬರುತ್ತೆ, ಮಧ್ಯ ಮೇಲ್ಗಡೆ ಎಲ್ಲ ಬುಟ್ಟ ಡಿಸೈನ್ಸ್ ಬರುತ್ತೆ. ಇದಿಷ್ಟಕ್ಕೆ ನಾನು 2000 ಕಾಸ್ಟನ್ನು ಮಾಡ್ತೀನಿ. ತುಂಬಾ ಈಸಿಯಾಗಿ ಸಂಪಾದನೆ ಮಾಡುವಂಥದ್ದು ಫ್ರೆಂಡ್ಸ್ ಇದು. ನಿಮಗೆ ಟೈಲರಿಂಗ್ ಬರಲ್ಲ, ನಮ್ಮ ಒಂದಷ್ಟು ಮಾರ್ಕ್ ಹಾಕುವಷ್ಟು ಟೈಲರಿಂಗ್ ಕೆಲಸ ಕಲ್ತ್ಕೊಂಡು ನೀವು ಆರಿ ವರ್ಕ್ ಕಲ್ತ್ಕೊಂಡ್ರು ಇದಿಷ್ಟು ಮಾಡಿಕೊಟ್ರು ನಿಮಗೆ ಮನೆಯಲ್ಲೇ ಕೂತ್ಕೊಂಡು ತಿಂಗಳಿಗೆ ಸಾವಿರಾರು ರೂಪಾಯಿ, ಲಕ್ಷದವರೆಗೂ ದುಡಿಬೋದು. ಅಷ್ಟು ಟ್ರೆಂಡ್ ಇದೆ ಇದು. ತುಂಬಾ ಎಲಿಗೆಂಟಾಗಿ ಕಾಣಿಸುತ್ತೆ. ಈ ವಿಡಿಯೋ ನೋಡಿ ಏನನ್ನಿಸ್ತು ಅಂತ ಖಂಡಿತ ಕಮೆಂಟಲ್ಲಿ.